ಆಯುಷ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಮುದ್ರಾ ಥೆರಪಿ ನೇರ ಪ್ರಸಾರಕ್ಕೆ ಸ್ವಾಗತ. ನಾನು ಡಾಕ್ಟರ್ ಲತಾಶೇಖರ್. ಸೊ ಇವತ್ತಿನ ಸಬ್ಜೆಕ್ಟ್ ಮ್ಯಾಕ್ಸಿಮಮ್ ಜನಕ್ಕೆ ಎಲ್ರಿಗೂ ಗೊತ್ತಿದೆ, ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಬೇಕಾದಷ್ಟು ಹೊಸ ಹೊಸ ಕಾಯಿಲೆಗಳು ಬರ್ತಿದೆ. ಮೊದಲು ನೀವೊಂದು 25-50 ವರ್ಷದ ಹಿಂದೆ ತಗೊಂಡಾಗ ಎಷ್ಟೋ ಜನಕ್ಕೆ ಏನೂ ಕಾಯಿಲೆನೇ ಇರ್ತಿರ್ಲಿಲ್ಲ. ಮಂತ್ಲಿ ಸೈಕಲ್ ಅಷ್ಟು ಪರ್ಫೆಕ್ಟ್ ಆಗಿರ್ತಿತ್ತು. ಸೊ ಮತ್ತೆ ಬೇರೆ ಬೇರೆ ಗೆಡ್ಡೆಗಳು ಅದು ಇದು ಏನೂ ಆಗ್ತಿರ್ಲಿಲ್ಲ. ನೀವೆಲ್ಲಾದ್ರೂ ಕೇಳಿದ್ದೀರಾ ನಮ್ಮ ಅಜ್ಜಿಗೆಲ್ಲ ಏನಾದರೂ ತೊಂದರೆ ಇತ್ತಾ? ಏನೂ ತೊಂದರೆ ಇರಲಿಲ್ಲ. ಆಟೋಮೆಟಿಕ್ ಆಗಿ ಮೆನೋಪಾಸ್ ಆಗ್ತಾ ಇತ್ತು. ಸೊ ಆಮೇಲಿಂದ ಇನ್ನೂ ಶಕ್ತಿ ಜಾಸ್ತಿ ಆಗತ್ತೆ ಆಕ್ಚುಲಿ ಹೇಳಬೇಕು ಅಂದ್ರೆ. ಯಾಕೆಂದ್ರೆ ಅವ್ರೊಂಥರ ಓವರ್ ಆಲ್ ಎನರ್ಜಿನ ಹೆಚ್ಚು ಮಾಡ್ಕೊಳ್ತಾರೆ. ಅಂದ್ರೆ ಬ್ಲೀಡಿಂಗ್ ಎಲ್ಲ ಆಗ್ತಿರೋದಿಲ್ಲ. ಸೊ ಮಾನಸಿಕವಾಗಿ ಒಂದು ನೆಮ್ಮದಿ ಇರ್ತಿತ್ತು. ಸೊ ಇದೆಲ್ಲ ಒಟ್ಟಿಗೆ ಸೇರ್ಬಿಟ್ಟು ಏನಾಗ್ತಿತ್ತು, ಸ್ಟ್ರೆಂತ್ ಹೆಚ್ಚಾಗ್ತಿದ್ರು. ಅಂದ್ರೆ ಈಗ 55 ವರ್ಷ 60 ವರ್ಷ ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಆಗಿರ್ತಿದ್ರು ಲೇಡೀಸ್. ಯಾಕಂದ್ರೆ ಜವಾಬ್ದಾರಿ ಕಡಿಮೆ ಆಗಿರ್ತಿತ್ತು. ಬಟ್ ಅವರು ದೇಹನ ದಂಡಿಸುವಂತ ಕೆಲಸ ಮಾಡ್ತಿದ್ರು. ಅಂದ್ರೆ ಹೊಲದಲ್ಲಿ ಈಗಲೂ ಕೂಡ ನೀವು ವರ್ಕರ್ಸನ್ನ ಅಬ್ಸರ್ವ್ ಮಾಡಿ ನೋಡಿ, 50 ವರ್ಷ ಆದ ನಂತರ ಇರೋರನ್ನ ನೋಡಿ ಯಾವ ತರ ಕೆಲಸ ಮಾಡ್ತಿರ್ತಾರೆ ಹೊಲದಲ್ಲಿ, ಗದ್ದೆಯಲ್ಲಿ, ಎಷ್ಟು ತೆಳ್ಳಗಿರ್ತಾರೆ, ಎಷ್ಟು ಸ್ಟ್ರಾಂಗ್ ಇರ್ತಾರೆ. ಏಜ್ ಕೇಳಿದ್ರೆ ನಿಮ್ಗೆ ಶಾಕ್ ಆಗುತ್ತೆ, ಎಷ್ಟು ಏಜ್ ಆಗಿದೆಯಾ, ಈ ತರ ಇದಿರಲ್ಲ ಅಂತ. ಈಗಿನ ಜನದಲ್ಲಿ ಏನಾಗ್ತಿದೆ ಅಂದ್ರೆ, ಸೊ ಲೇಡೀಸಲ್ಲಿ ಒಂದು 35 ವರ್ಷ ಆದವ್ರದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿದ್ರೆ ಎಲ್ಲ 60 ವರ್ಷ ಆದವ್ರ ತರ ಬಲ್ಕಿ ಯೂಟ್ರಸ್ಸು, ಫೈಬ್ರಾಯ್ಡ್ಸು, ಓವರಿಲೆಲ್ಲ ಸಿಸ್ಟು, ಮಂತ್ಲಿ ಸೈಕಲ್ ಯಾರಿಗೂ ಸರಿ ಇಲ್ಲ, ನಿದ್ದೆ ಸರಿ ಇಲ್ಲ, ಮತ್ತೆ ಅರ್ಲಿ ಮೆನೋಪಾಸ್ ಅಂತ 35 ವರ್ಷ ಆಗೋದ್ರೊಳಗೇನೆ ಬ್ಲೀಡಿಂಗ್ ಸ್ಕ್ಯಾಂಟಿ ಆಗುತ್ತೆ. ಆವಾಗ ನೀವು ಅಬ್ಸರ್ವ್ ಮಾಡಬೇಕು, ಇನ್ನೂ ಚಿಕ್ಕ ವಯಸ್ಸಲ್ಲೇ ಮೊದಲಿನ ತರ ಬ್ಲೀಡಿಂಗ್ ಆಗ್ತಾ ಇಲ್ಲ, ಡೇಟ್ ಆದಾಗೆಲ್ಲ ತುಂಬಾ ಚೆನ್ನಾಗ್ ಆಗ್ತಿತ್ತು ಮೊದಲು, ಇವಾಗ ಆಗೋದೇ ಇಲ್ಲ ಅಂತ ಎಷ್ಟೋ ಜನ ಪೇಷಂಟ್ಸ್ ಹೇಳ್ತಾರೆ. ಆಗ್ಲೇ ಸಾವಿರಾರು ಜನಕ್ಕೆ ಟ್ರೀಟ್ ಮಾಡ್ತಾ ಇರೋದು. ಸೊ ಯಾವ ತರ ಅವ್ರದ್ದು ರಿಪೋರ್ಟ್ಸ್ ನೋಡಿದ್ರೆ ಬೇಜಾರಾಗೋಗುತ್ತೆ, ಇಷ್ಟು ಪ್ರಾಬ್ಲಮ್ ಅನುಭವಿಸ್ತಿದಾರಲ್ಲ ಅಂತ. ಅದಕ್ಕೆ ಚಿಕ್ಕವರಲ್ಲಿ ಪ್ರಾಬ್ಲಮ್ ಆದ್ರೆ ಇನ್ಫರ್ಟಿಲಿಟಿ, ಮಕ್ಕಳಾಗೋದಿಲ್ಲ, ದೊಡ್ಡವರಲ್ಲಿ ಪ್ರಾಬ್ಲಮ್ ಆದ್ರೆ ಗರ್ಭಕೋಶನ ತೆಗೆಸ್ತಾ ಹೋಗ್ತಾರೆ. ಸೊ ಯಾಕಂದ್ರೆ ಅಷ್ಟು ದೊಡ್ಡ ಗೆಡ್ಡೆ ಗರ್ಭಕೋಶ ತಡ್ಕೊಳ್ಳಲ್ಲ. ಗರ್ಭಕೋಶಕ್ಕೆ ನೀವು ಕಾಮನ್ ಆಗಿ ಯೋಚನೆ ಮಾಡ್ಬೇಕು, ಇಲಾಸ್ಟಿಸಿಟಿ ಯಾವ ತರ ಇರುತ್ತೆ. ಸೊ ಮಗುನ ಹೆರೋ ಕೆಪಾಸಿಟಿ ಇದೆ ಅಂದ್ರೆ ಅದು ಎಷ್ಟು ದೊಡ್ಡ ಹಿಕ್ಕುತ್ತೆ ಅಲ್ವಾ. ಸೊ ಈಗ ಏನಾಗ್ತಿದೆ, ಆ ಇಲಾಸ್ಟಿಸಿಟಿನೇ ಕಡಿಮೆ ಆಗ್ತಿದೆ. ಸೊ ಅದು ರಿಜಿಡ್ ಆಗುತ್ತೆ. ರಿಜಿಡ್ ಆದ್ರೆ ಏನಾಗುತ್ತೆ, ಸೊ ಒಂದು ಎಲಾಸ್ಟಿಸಿಟಿ ಇಲ್ಲ ಅಂದ್ರೆ ಏನಾಗುತ್ತೆ, ಅದ್ರೊಳಗಡೆ ಬೇಕಾದಷ್ಟು ಕಲ್ಮಶ ಸೇರುತ್ತೆ, ಟಾಕ್ಸಿನ್ಸ್ ಸೇರುತ್ತೆ, ಅದು ಹಾರ್ಡನ್ ಆಗುತ್ತೆ. ಎಲ್ಲ ಮಸಲ್ ಅಷ್ಟೇ, ಹಾರ್ಡನ್ ಆದ್ರೆ ಏನಾಗುತ್ತೆ, ಅಲ್ಲಿ ಸ್ಟಿಫ್ನೆಸ್ ಆದ್ರೆ ಏನಾಗುತ್ತೆ, ಕೈ ಮೂವೇ ಆಗಲ್ಲ ಅಲ್ವಾ. ಈಗ ಕೈದ ಒಂದು ಎಷ್ಟೋ ಜನಕ್ಕೆ ಸ್ಪಾಂಡಿಲೈಟಿಸ್ ಇರುತ್ತೆ, ಕತ್ತು ಮೂವ್ಮೆಂಟ್ ನಿಂತು ಹೋಗುತ್ತೆ, ಕಾಲಿನ ಮೂವ್ಮೆಂಟ್ ನಿಂತು ಹೋಗುತ್ತೆ, ಕೈ ಮೂವ್ಮೆಂಟ್ ನಿಂತು ಹೋಗುತ್ತೆ ಅಲ್ವಾ. ಸೊ ಅದೇ ತರ ಇಲ್ಲಿರೋ ಆಗುವಂತ ಕ್ರಿಯೆ ಪ್ರಕ್ರಿಯೆ ಯಾವ ತರ ನ್ಯಾಚುರಲ್ ಆಗ್ಬೇಕೋ ಅದೆಲ್ಲ ನಿಂತು ಹೋಗುತ್ತೆ. ಸೊ ಆಗ ಏನಾಗುತ್ತೆ, ಎಕ್ಸ್ಟ್ರಾ ಗ್ರೋತ್ ಉಂಟಾಗ್ತಾ ಹೋಗುತ್ತೆ. ಸೊ ಅಲ್ಲಿ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ. ಸೊ ಹೊರಗಡೆ ಬ್ಲಡ್ ಕೂಡ ಸರಿಯಾಗಿ ಹೋಗೋದಿಲ್ಲ ಅಂದಾಗ ಏನಾಗುತ್ತೆ, ಅಲ್ಲಲ್ಲೇ ಕ್ಲಾಟ್ಸ್ ಆಗುತ್ತೆ, ಗಂಟಾಗುತ್ತೆ, ಇನ್ನು ಓವರ್ ಬ್ಲೀಡಿಂಗ್ ಆಗುತ್ತೆ ಕೆಲವರಿಗೆ. ಅಂದ್ರೆ ಏನರ್ಥ, ಅಲ್ಲಿ ಕೆಲವೊಂದು ಟ್ಯೂಮರ್ಸ್ ತರ ಉಂಟಾಗ್ತಾ ಹೋಗುತ್ತೆ. ಸೊ ಆಗ ಅದೇ ಆಚೆ ಹೋಗಕ್ ಶುರು ಆಗುತ್ತೆ. ಕ್ಲಾಟ್ಸ್ ಅನ್ನೋದು ತುಂಬಾ ಹೋಗುತ್ತೆ. ಅವರಲ್ಲೂ ಕೂಡ ಅಡಿನೋಮಯೋಸಿಸ್ ಅಂತ ಇರುತ್ತೆ, ಅಂದ್ರೆ ಗರ್ಭಕೋಶನೇ ದಪ್ಪ ಆಗೋದು. ಅದಕ್ಕೆ ಆಕ್ಚುಲಿ ಔಷಧಿ ಕಂಡುಹಿಡಿಯೋದೇ ಕಷ್ಟ. ದಾರಿ ಏನು, ಗರ್ಭಕೋಶ ತೆಗ್ಸೋದು ಅಂತ ತಿಳ್ಕೊಂಡಿರ್ತಾರೆ. ಸೊ ನ್ಯಾಚುರಲ್ ವೇನಲ್ಲಿ ಏನಾಗುತ್ತೆ, ನಿಮ್ಮ ಫಿಟ್ನೆಸ್ ನ ಫಸ್ಟ್ ಸರಿ ಮಾಡಬೇಕು. ಹೊಟ್ಟೆ ಭಾಗದಲ್ಲಿರುವಂತ ಬೊಜ್ಜು ಏನಿರುತ್ತೆ ಅದು ಕರಗ್ತಾ ಹೋಗ್ಬೇಕು. ಸೊ ಇಲ್ಲಿ ಬಾಡಿ ಕ್ಲೆನ್ಸ್ ಮಾಡಬೇಕು. ಆ ತರ ಕ್ಲಿಯರ್ ಮಾಡ್ತಾ ಹೋದಾಗ ಒಂದೊಂದೇ ಕ್ಲಿಯರ್ ಆಗ್ತಾ ಹೋಗುತ್ತೆ. ಮೊನ್ನೆ ಒಬ್ರು ಎಷ್ಟು ಖುಷಿ ಪಟ್ರು ಅಂದ್ರೆ, ಒಂದು 70 ವರ್ಷ ಆಗಿದೆ, ಗರ್ಭಕೋಶ ಹೊರಗಡೆ ಬಂದಿದೆ, ಆಪರೇಷನ್ ಮಾಡ್ಕೊಳಕ್ ಇಷ್ಟನೇ ಇಲ್ಲ, ತುಂಬಾ ಈಗಲೇ ಇಷ್ಟು ಟಯರ್ಡ್ನೆಸ್, ನಡಿಲಿಕ್ಕೆ ಕಷ್ಟ, ಅದ್ರಲ್ಲಿ ನಾನು ಹೋಗಿ ಆಪರೇಷನ್ ನೀವು ಏನೋ ಒಂದ್ ಮಾಡ್ಬೇಕು ಅಂತ. ಸೊ ಅವ್ರಿಗೆ ತುಂಬಾ ಸಿಂಪಲ್ ಟೆಕ್ನಿಕ್ ಹೇಳ್ಕೊಟ್ಟಿರೋದು, ಅಶ್ವಿನಿ ಮುದ್ರಾದಿಂದ ಹಿಡಿದು ಬೇರೆ ಬೇರೆ ತರ ಪ್ರೆಷರ್ ಪಾಯಿಂಟ್ಸ್ ಅನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ಕೆಲವೊಂದು ಕಷಾಯ ಕೊಟ್ಟಿದ್ದೀನಿ ಶ್ರಿಂಕ್ ಆಗ್ಲಿಕ್ಕೆ. ಅದು ಆಲ್ರೆಡಿ ಅಷ್ಟು ಬೇಗ 15 ದಿನದಲ್ಲಿ ನಿನ್ನೆ ಫೋನ್ ಮಾಡಿದ್ದಾರೆ. ಸೊ ಏನೇನ್ ಹಿಂಸೆ ಆಗ್ತಿತ್ತು ಜಾರಿದಾಗ ಆಗುವಂತ ಅನುಭವ ಎಲ್ಲ ಕಡಿಮೆ ಆಗಿದೆ. ಸೊ ನಮ್ಮ ಮನ್ಸಿಗೆ ಗೊತ್ತಾಗ್ತಿದೆ ಶ್ರಿಂಕ್ ಆಗ್ತಾ ಇದೆ ಅಂತ, ಎಲ್ಲೂ ಹೋಗೋದಿಲ್ಲ. ಸೊ ಇದೇ ತರ ಸರಿ ಮಾಡ್ಕೊಳ್ತಾ ಹೋಗ್ತೀನಿ ಅಂತ. ಸೊ ಆಗ ಎಷ್ಟು ಖುಷಿ ಆಗತ್ತಲ್ವಾ, ಎಷ್ಟು ನೋವು ಇದನ್ನೆಲ್ಲ ಕಡಿಮೆ ಮಾಡಿದಾಗ. ಹಾಗೆ ನ್ಯಾಚುರಲ್ ವೇನಲ್ಲಿ ಮನೆ ಮದ್ದು ತರ ನೀವು ಎಷ್ಟೊಂದು ಮಾಡ್ಕೋಬಹುದು. ಸೊ ಬಾಡಿನ ತಂಪು ಮಾಡ್ಕೋಬೇಕು. ಮತ್ತೆ ಕೆಲವೊಂದು ಕಷಾಯ, ಕೊತ್ತಂಬರಿ ಬೀಜ ಎಲ್ಲ ಎಷ್ಟು ಒಳ್ಳೇದು ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಜೀರಿಗೆ ಕೊತ್ತಂಬರಿ ಹಾಕಿ ಚೆನ್ನಾಗಿ ಬತ್ತಿಸ್ಬೇಕು. ಅಂದ್ರೆ ನೀವು 3 ಲೋಟ ಇದ್ರೆ 1 ಲೋಟ ನೀರಿಗೆ ತಗೊಂಡೋಗ್ಬೇಕು. ಆವಾಗ ಡೇಟ್ ಆದ ಟೈಮಲ್ಲಿ ಒಂದೊಂದು ಸಿಪ್ ತರ ಕುಡಿತಾ ಬರ್ಬೇಕು. ಹೊಟ್ಟೆ ನೋವು ಕೂಡ ಅಷ್ಟು ಚೆನ್ನಾಗಿ ಕಡಿಮೆ ಆಗುತ್ತೆ. ಮತ್ತೆ ಪ್ರೆಷರ್ ಪಾಯಿಂಟ್ಸ್ ತುಂಬಾ ಸಲ ಹೇಳಿದೀನಿ, ಈ ತರ ಒಂದು ಹೆಬ್ಬೆರಳು ನಿಮ್ಮ ನಾಭಿ ರೀಜನಿಗಿಟ್ಟು ಈ ತರ ಟರ್ನ್ ಮಾಡ್ಬೇಕು, ನಿಧಾನಕ್ಕೆ ಪ್ರೆಷರ್ ಕೊಡ್ತಾ ಬರೋದು, ಫುಲ್ ಆ ಕಡೆ ಈ ಕಡೆಗೆ ಆ ತರ. ಈ ರೀತಿ ಇದೆಲ್ಲ ಮಾಡ್ತಾ ಹೋಗಿದಾಗ ನಿಮ್ಗೆ ನ್ಯಾಚುರಲ್ ಆಗಿ ಎಷ್ಟೋ ಸಪೋರ್ಟ್ ಆಗುತ್ತೆ. ಇದೆಲ್ಲ ಸಪೋರ್ಟಿಂಗ್ ಥೆರಪಿ. ಇನ್ನು ಕಲರ್ ಎನರ್ಜಿನ ಹಾಕೊಳ್ಳೋದು, ಗರ್ಭಕೋಶದಲ್ಲಿ ಏನ್ ತೊಂದರೆ ಆಗಿರುತ್ತೆ ಅಲ್ಲಿಗೆ ಸರಿಯಾಗಿ ಕೆಲವೊಂದು ಪರ್ಟಿಕ್ಯುಲರ್ ಅವರ ಕೈನಲ್ಲಿ ಪಾಯಿಂಟ್ಸ್ ಹಾಕೊಳ್ಳೋದು. ಓವರ್ ಬ್ಲೀಡಿಂಗ್ ಇದ್ದಿದ್ದು ಇಮಿಡಿಯೇಟ್ ಆಗಿ ಕಡಿಮೆ ಆಗುತ್ತೆ. ಈ ತರದ್ ಬೇಕಾದಷ್ಟು ಟೆಕ್ನಿಕ್ ಇರುತ್ತೆ, ಅದನ್ನು ಫಾಲೋ ಮಾಡಬೇಕು. ತುಂಬಾ ಹೆವಿ ಆದಾಗ ಸ್ವಲ್ಪ ದಿನ ಒಂದು 3 ತಿಂಗಳು ನಿಮ್ಗೆ ಕಷಾಯ ಬೇಕಾಗುತ್ತೆ. ಈವನ್ ಡೇಟ್ ಆದಾಗ, ಮೆಚೂರ್ ಆದಾಗ ಚಿಕ್ಕ ಮಕ್ಳು ಇರ್ತಾರಲ್ಲ 13-14 ವರ್ಷ ಅಂಥವ್ರಿಗೆ ಕೂಡ ಕೊಡ್ಬೇಕು ಕಷಾಯನ. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಯೂಟ್ರಸ್ ಡೆವಲಪ್ಮೆಂಟಿಗೆ, ಆಮೇಲೆ ಹಾರ್ಮೋನ್ ವ್ಯತ್ಯಾಸ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ ಅದು. ಅಶೋಕ ಬಾರ್ಕು ಇಂಥದ್ದೆಲ್ಲ ಕಾಂಬಿನೇಷನ್ ಮಾಡಿದಾಗ ಲೋದ್ರ ಎಲ್ಲ ಅದೆಲ್ಲ ನೀಡೋದು ಲೇಡೀಸಿಗೆ. ಸೊ ಅದನ್ನ ಕಂಡು ಹಿಡ್ಕೊಂಡು ಅದೇ ತರ ಫಾಲೋ ಮಾಡಿದ್ರೆ ನಿಮ್ಗೆ ತೊಂದರೆನೇ ಬರೋದಿಲ್ಲ. ನಾವು ಒಬ್ರು ಕಾಲರ್ ಇದ್ದಾರೆ ನೋಡೋಣ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಏನ್ ತೊಂದರೆ ಆಗಿದೆ?
ನಂಗೆ ರೀ ತಲೆ ಒಳಗೆ ಹಿಂಗೆ ಏನು ಕೂದಲ್ದಾಗ ರೀ ಹಿಂಗೆ ಸೀರ್ ಕಟ್ಟಿದಂಗೆ ಆಗ್ತೈತೆ ರೀ.
ಹಾ,
ಎಡಗಡೆ ಸೈಡ ಆಗ್ತಿತ್ತು ರೀ ಫಸ್ಟ್. ಈಗ ಎಲ್ಲ ಕಡೆ ತಲ್ಯಾಗ ಹಿಂಗೆ ಕೂದಲದಾಗ ಹಿಂಗೆ ಏನು ಏನು ನೋಡ್ರಿ ಏನು ಕಾಣೋದಿಲ್ಲ ರೀ ಅದು.
ಅಂದ್ರೆ ಜಡೆ ಕಟ್ಟದಂಗ ಆಗತ್ತಂತನಾ, ಸಿಕ್ಕಾಗತ್ತಂತಾನೆ, ಏನಾಗ್ತಿದೆ?
ಇಲ್ಲ ರೀ, ಜಡೆ ಕಟ್ಟಿದಂಗೆ ಅಲ್ರಿ ಅದು. ಹಿಂಗೆ ಇದು ಇದು ಹುಳ ಹಿಂಗೆ ಸೀರ್ ಕಟ್ಟಿದಂಗೆ ಆಕೈತೆ ರೀ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅದು ನಿಮ್ಗೆ ಸ್ಕಿನ್ ಅಲ್ಲಿರೋ ಪ್ರಾಬ್ಲಮ್.
ಹ್ಞೂ ರೀ, ಅದು ಒಳಗೆ.
ಸರ್ ನಿಮ್ಗೆ ರೂಟ್ ಅನ್ನ ಸರಿ ಮಾಡ್ಬೇಕು. ಹೇರ್ ರೂಟ್ಸ್ ಇರುತ್ತಲ್ವಾ, ಅಲ್ಲಿಂದ ಕ್ಲೆನ್ಸ್ ಮಾಡ್ಬೇಕು.
ಹಾಂ,
ನೀವೆಲ್ಲಿರೋದು?
ನಾವು ಬೆಳಗಾಂದಾಗ ಇರೋದು ರೀ.
ಬೆಳಗಾಂ ಅಲ್ವಾ? ಸದ್ಯಕ್ಕೆ ನೀವು ಆನ್ಲೈನಲ್ಲಿ ತಗೊಳ್ಳಿ. ನಿಮಗೆ ಬರ್ಲಿಕ್ಕೆ ಸಾಧ್ಯ ಆದಂದ್ರೆ 31ನೇ ತಾರೀಕು ನಿಮಗೆ ಪರಿಪೂರ್ಣ ಚಿಕಿತ್ಸೆ ಇರುತ್ತೆ Girinagara ಶಾಖೆಯಲ್ಲಿ. ಸೊ ಅಲ್ಲಿಗೆ ಒಂದಿನ Appointment ತಗೊಂಡ್ ಬಂದ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ನಿಮಗೆ ಮಧ್ಯಾಹ್ನದವರೆಗೆ ಹೀಲಿಂಗ್ ಇರುತ್ತೆ, ಅದು ಎಲ್ರಿಗೂ ನೀಡ್ ಅದು. ಬಟ್ ಅದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲ ಅಷ್ಟೇನೆ. ಮಧ್ಯಾಹ್ನದ ನಂತರ ನಿಮ್ಗೆ ಇಂಡಿವಿಜುವಲ್ ಆಗಿ ನಾನು ನೋಡ್ತೀನಿ ನಿಮ್ಗೆ ಏನ್ ತೊಂದರೆ ಆಗಿದೆ, ಅದಕ್ಕೆ ಯಾವ ತರ. ಕೆಲವೊಂದು ಏನ್ ಗೊತ್ತಾ, ನಮ್ದ್ರಲ್ಲಿ ರೂಟ್ ಕಾಸ್ ನೋಡ್ಬೇಕು, ಅಂದ್ರೆ ಅದು ಏನಕ್ಕೆ ಆಗಿದೆ ಅನ್ನೋದು ಗೊತ್ತಾಗ್ಬೇಕು. ರೆಡಿ ಏನೋ ಒಂದು ಮೆಡಿಸಿನ್ ಕೊಡಕ್ಕಾಗೋದಿಲ್ಲ, ನಿಮ್ಗೋಸ್ಕರ ಪ್ರಿಪೇರ್ ಮಾಡ್ಬೇಕು. ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡಿದಾಗ ಮಾತ್ರ ನಮ್ಗೆ ಅಷ್ಟು ಒಳ್ಳೆ ರಿಸಲ್ಟ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದು. ಕಾಮನ್ ಆಗಿ ಎಲ್ರಿಗೂ ಒಂದು ಡ್ಯಾಂಡ್ರಫ್ ಅಂತ ಹೇಳಿ ಒಂದು ಔಷಧಿ ಅಥವಾ ನೋವಿಗೆ ಅಂತ ಒಂದು ಔಷಧಿ ಆ ತರ ಮಾಡಿದಾಗ ಒಂದು ಕಾಮನ್ ಆಗಿ ಅಂದ್ರೆ ಜನರಲ್ ಆಗಿ ವರ್ಕ್ ಆಗುತ್ತೆ. ಬಟ್ ಇಂಡಿವಿಜುವಲ್ ಆಗಿ ವರ್ಕ್ ಆಗ್ಬೇಕು ಅಂದ್ರೆ ನಿಮ್ಗೋಸ್ಕರ ಪ್ರಿಪ್ರೇಷನ್ ಇರಬೇಕು. ಆಗ ತುಂಬಾ ಚೆನ್ನಾಗಿ 100% ರಿಸಲ್ಟ್ ಕೊಡ್ಬೋದು. ಸೊ ಅದಕ್ಕೋಸ್ಕರ ನೀವು ಸಾಧ್ಯ ಆದ್ರೆ ಒಂದ್ಸಲ ಬನ್ನಿ, ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ವಿಡಿಯೋ ಕಾಲ್ ಮಾಡಿ ನಿಮ್ಮನ್ನ ನೋಡ್ಬಿಟ್ಟು ಸಿಂಪ್ಟಮ್ಸ್ ಎಲ್ಲ ಏನಾಗಿದೆ ನೋಡ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಮಾಡ್ಕೊಡ್ತೀನಿ. ಓಕೆನಾ? ಸರಿ ಮಾಡೋಣ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ.
ನಮಸ್ತೆ ಮೇಡಮ್.
ಹಾ, ಏನಾಗಿದೆ
ಇದು ನಮ್ಮ ಮನೆಯವರಿಗೆ ಧಾತು ಕಮ್ಮಿ ಇದೆ ಅಂತ ಹೇಳಿದ್ದಾರೆ, ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಬಂದಾಗ.
ಅಂದ್ರೆ ಎಷ್ಟು ವಯಸ್ಸೆಷ್ಟು?
35.
ಮಕ್ಕಳಾಗಿಲ್ವಾ?
ಇನ್ನೂ ಇಲ್ಲ.
ನೀವಿಬ್ರೂ ಬಂದ್ರೆ ಒಳ್ಳೇದು, ಯಾಕೆಂದ್ರೆ ನಿಮ್ಮಲ್ಲೂ ಕೆಲವೊಂದು ಪ್ರಾಬ್ಲಮ್ ಇರುತ್ತೆ, ಅವರಲ್ಲೂ ಕೆಲವೊಂದು ಪ್ರಾಬ್ಲಮ್ ಇರುತ್ತೆ. ಸೊ ಇಬ್ಬರನ್ನು ಕರೆಕ್ಟಾಗಿ ಎಲ್ಲ ತರ ಹೇಳ್ಕೊಟ್ಟು ಬಾಡಿ ಕ್ಲೆನ್ಸ್ ಮಾಡಿ ಎಲ್ಲ ಮಾಡಿದ್ರೆ ಸೊ ಅದನ್ನ ಖಂಡಿತ ಸರಿ ಮಾಡ್ಬೋದು. ಎಷ್ಟೋ ಜನಕ್ಕೆ ಸ್ಪರ್ಮ್ಸ್ ಕೌಂಟ್ಸ್ ಈಗ, ಯಾಕಂದ್ರೆ ಓವರ್ ಆಗಿ ಅವರು ಒಂಥರ ವರ್ಕ್ ಮಾಡೋದು, ಬರ್ಡನ್ ತಗೊಳ್ಳೋದು, ಆಂಗ್ಸೈಟಿ, ಸ್ಟ್ರೆಸ್ ಇರುತ್ತೆ ಜೆಂಟ್ಸ್ ಅಲ್ಲಿ. ಸೊ ಕಂಪ್ಯೂಟರ್ ಮುಂದೆ ಪ್ರತಿ ನಿಮಿಷ ಎಷ್ಟೊತ್ತಿಗೆ ಕೂತಿರೋರಿಗೆ ಅದು ಕಡಿಮೆ ಆಗ್ತಾ ಬರುತ್ತೆ. ಯಾಕಂದ್ರೆ ಮೈಂಡ್ ಅಲ್ಲಿರೋ ಎನರ್ಜಿ ಅದು ಬೇರೆ ತರ ಆಗಿ ಟರ್ನ್ ಆಗ್ಬೇಕು. ಅದು ಓವರ್ ಆಲ್ ಬಾಡಿ ಎನರ್ಜಿನ physical energy and mental energy ಎರಡೂ ಚೆನ್ನಾಗಿರ್ಬೇಕು. ಸೊ ಮೆಂಟಲಿ ಅವರು ಫೇಲ್ ಆಗ್ತಾ ಬರ್ಡನ್ ತಗೊಳ್ತಾ ಫಿಸಿಕಲಿ ಡೌನ್ ಆದಾಗ ಒಳಗಡೆ ಇರೋವಂಥದ್ದು ಎಲ್ಲದೂ ಪ್ರಾಬ್ಲಮ್ ಆಗ್ತಾ ಹೋಗುವಂಥದ್ದಲ್ವಾ. ಅದೇ ತರ ಕೌನ್ಸಲ್ ಕೂಡ ರೆಡ್ಯೂಸ್ ಆಗ್ತಾ ಹೋಗ್ತಿದೆ. ಸೊ ಆ ಮೊಟಿಲಿಟಿ ಕೂಡ ಚೇಂಜ್ ಆಗ್ತಾ ಇದೆ, ಅದಕ್ಕೆ ಇನ್ಫರ್ಟಿಲಿಟಿ ಬರುವಂಥದ್ದು. ಸೊ ಈಗ 10 ಪೇರಲ್ಲಿ 5-6 ಪೇರಿಗೆ ನ್ಯಾಚುರಲ್ ಆಗಿ ಮಕ್ಕಳಾಗಲ್ಲ. ಯೋಚನೆ ಮಾಡಿ ಏನಕ್ಕಾಗಲ್ಲ? ಸೊ ಮೊದ್ಲು ಆ ತರ ಪ್ರಾಬ್ಲಮೇ ಇರ್ಲಿಲ್ಲ ಅಲ್ವಾ? ಸೊ ಈಗ ಇಬ್ರಲ್ಲೂ ಏನ್ ತೊಂದರೆ ಆಗಿದೆ ನೋಡಿ, ಬಾಡಿ ಕ್ಲೆನ್ಸ್ ಮಾಡಿ ಸರಿ ಮಾಡ್ಬೇಕು. 3 ತಿಂಗಳು ಟೈಮ್ ಕೊಡ್ಬೇಕು. ಸೊ ನಿಮ್ಮ ಹೆಲ್ತ್ ಏನಿದೆ ಕಂಪ್ಲೀಟ್ ಆಗಿ ಸರಿ ಮಾಡ್ಕೊಡ್ತೀವಿ. ಆಮೇಲೆ ಭಗವಂತನ ಇಚ್ಛೆ ಅಲ್ವಾ, ಆಟೋಮೆಟಿಕ್ ಆಗಿ ನ್ಯಾಚುರಲ್ ಆಗಿ ಆಗುತ್ತೆ. ಓಕೆನಾ? ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, TV ವಾಲ್ಯೂಮನ್ನ ಕಡಿಮೆ ಮಾಡ್ಕೋಬೇಕು.
hello
ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಹಾ, ಏನಾಗಿದೆ?
ನನಗೆ ಕಣ್ಣಿನ ಪೊರೆ ಬಂದಿದೆ, ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಹೇಳ್ತಿದ್ದಾರೆ ಮೇಡಮ್.
ಅದು
ನನಗೆ 77 ವರ್ಷ.
77 ವರ್ಷ ಅಲ್ವಾ?
ಸೊ ಆಪರೇಷನ್ ಕೂಡ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ, ನೋಡೋಣ ನ್ಯಾಚುರಲ್ ಆಗಿ ಸರಿ ಮಾಡೋಕ್ಕಾಗತ್ತಾ ಅಂತ ಒಂದು ತಿಂಗಳು ಟೈಮ್ ಕೊಡಿ. ಸೊ ಸದ್ಯಕ್ಕೆ ಪ್ರಾಣ ಮುದ್ರನ ಪ್ರಾಕ್ಟೀಸ್ ಮಾಡಿ, ಇದು ಜಸ್ಟ್ ಸಪೋರ್ಟ್ ಮಾಡುತ್ತೆ. ಆ ಪೊರೆನ ತೆಗಿಲಿಕ್ಕೆ ಒಂದು ಡ್ರಾಪ್ ಕೊಡ್ತೀವಿ. ಸೊ ಅದನ್ನ ಕಂಟಿನ್ಯೂಸ್ ಆಗಿ 1 ಮಂತ್ ಹಾಕಿ ನೋಡಿ, ನಿಮ್ಮ ಕಣ್ಣು ದೃಷ್ಟಿಲಿ ಏನಾದರೂ ಚೇಂಜಸ್ ಕರೆಕ್ಟಾಗಿ ಒಂದು ಸ್ವಲ್ಪ ಮಟ್ಟಿಗೆ ಒಂದು 10% ಸರಿ ಆಯಿತು ಅಂದ್ರೆ it's very good ಅಂತ ಅದೇ ಸಾಕಾಗತ್ತೆ, ಆಯ್ತಾ? ಆಪರೇಷನ್ ಬೇಕಾಗೋದಿಲ್ಲ, ಇಲ್ಲ ಅಂದ್ರೆ ಆಪರೇಷನ್ ಮಾಡಿ ಪೊರೆನ ತೆಗಿತಾರೆ. ಸೊ ಅದು ಮಾಡ್ಬೇಕಾಗತ್ತೆ. ನೋಡೋಣ, ನೀವು ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ, ಓಕೆನಾ? ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮ್ಯಾಮ್.
ಏನಾಗಿದೆ?
ಮ್ಯಾಮ್, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀರಾ ಪ್ರೋಗ್ರಾಮು, ತುಂಬ ಖುಷಿ ಆಗುತ್ತೆ ma'am.
Thank you.
Okay ma'am, ನಾನು ಶುಗರ್ ಟೆಸ್ಟ್ ಮಾಡ್ತಿದ್ದೆ ಮ್ಯಾಮ್. ನನಗೆ 38 ವರ್ಷ ಮ್ಯಾಮ್.
ಹಾ ಹಾ
3 ತಿಂಗಳೇ ಅವರೇಜ್ ಟೆಸ್ಟ್ ಮಾಡಿದೆ, 6.4 ಅಂತ ಬರ್ತಾ ಇದೆ ಸರ್.
ನಾರ್ಮಲ್ ಅದು.
ನಾರ್ಮಲ್ ಇದೆ ಸರ್. ಆದರೂ ನನಗೆ ಸುಸ್ತು ಅನಿಸ್ತದೆ ಒಂಥರ, ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಒಂಥರ ಕಣ್ಣಲ್ಲಿ ಏನೋ ಒಂಥರ ಫೀಲಿಂಗು.
ಎಲ್ಲಿರೋದು ನೀವು?
ಸರ್, ಇಲ್ಲ ಬೆಂಗಳೂರಲ್ಲೇ ಮ್ಯಾಮ್.
ನೀವು ಬರಬೇಕು. ಡೇಟ್ ಸೈಕಲಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ?
ಇಲ್ಲ ಮ್ಯಾಮ್, ಕರೆಕ್ಟಾಗಿ ನಮ್ಮ ಮಂತ್ಲಿ ಕರೆಕ್ಟಾಗಿ ಆಗ್ತದೆ ಮ್ಯಾಮ್.
ಕರೆಕ್ಟ್ ಇದೆಯಾ? ಯಾಕೆಂದ್ರೆ ಒಂದ್ಸಲ Appointment ತಗೊಂಡ್ ಬನ್ನಿ. ಯಾಕೆಂದ್ರೆ ಈಗ ಶುಗರ್ ಅಕಸ್ಮಾತ್ ಸ್ಟಾರ್ಟ್ ಆಗಿದ್ರು ಕೂಡ ಸೊ ಅದಕ್ಕೇನು ಚಿಂತೆ ಮಾಡೋದು, ಬೇರೆ ಎಲ್ಲ ಸಾವಿರ ಚೆಕ್ ಮಾಡೋದು ಏನು ಮಾಡಬೇಡಿ.
ಹಾಂ ಮ್ಯಾಮ್. ಹ್ಞೂ.
ನಮ್ಮ ಹತ್ರ ಬನ್ನಿ, ಒಂದ್ಸಲ ಬಾಡಿ ಕ್ಲೆನ್ಸ್ ಮಾಡಿಸ್ತೀನಿ. ಅದರಲ್ಲೇ ಅಕಸ್ಮಾತ್ ವೇರಿಯೇಷನ್ ಇದ್ರೆ ಅದು ಅಲ್ಲೇ ಸರಿ ಹೋಗ್ಬಿಡುತ್ತೆ, ಆಯ್ತಾ? ಸೊ ಏನು ನೀವು ಇನ್ ಟೆಸ್ಟ್ ಮಾಡೋದು, ಹೆದರ್ಕೊಳ್ಳೋದು, ಭಯ ಪಟ್ಕೊಳ್ಳೋದು ಏನು ಬೇಡ. ಅದು ಈಗ ಕೆಲವೊಬ್ಬರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಅದಕ್ಕೆ ಎನರ್ಜಿ ಲಾಸ್ ಆಗುತ್ತೆ, ಅಥವಾ ಓವರ್ ಸ್ಟ್ರೆಸ್ ಮಾಡ್ಕೊಳ್ತಿರ್ತೀರಿ, ಏನಕ್ಕೋ ಒಂದು ಮಾಡಿರ್ತೀರಿ, ನಿಮ್ಗೆ ಗೊತ್ತಿರೋದಿಲ್ಲ, ನಿದ್ದೆಲಿ ವ್ಯತ್ಯಾಸ ಆಗಿರುತ್ತೆ, ಅಥವಾ ಪಿತ್ತ ಹೈ ಆಗಿರುತ್ತೆ, ಏನಾಗಿದೆ ನೋಡಿ ಅದಕ್ಕೆ ತಕ್ಕಂಗೆ ನಿಮಗೇನು ಜಾಸ್ತಿ ದಿನ ಟ್ರೀಟ್ಮೆಂಟ್ ಕೂಡ ಬೇಡ. 1 ತಿಂಗಳು 2 ತಿಂಗಳಲ್ಲಿ ನಿಮಗೆ ಸರಿ ಹೋಗುತ್ತೆ, ಓಕೆನಾ? ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಏನಾಗಿದೆ?
ಮೇಡಮ್, ನನಗೆ ಮಂಡಿ ನೋವು ಬಂದಿದೆ ಮೇಡಮ್. ಇಷ್ಟು ದಿನ ನನಗೇನು ಇರಲಿಲ್ಲ.
ಹೌದಾ? ಎಷ್ಟು ವಯಸ್ಸು?
ಒಂದು ಹಾಂ, ನನಗೆ ಇವಾಗ 50 ಮೇಡಮ್.
ಈಗ ಮೆನೋಪಾಸ್ ಟೈಮ್ ಅಲ್ವಾ?
ಹಾಂ, ಆಗಿದೆ. ಅದು ನಿಂತು ಒಂದು 1 ಇಯರ್ ಆಯಿತು ಮೇಡಮ್.
ಅದಕ್ಕೆ ಮೆನೋಪಾಸ್ ಆದ ನಂತರ ಇವೆಲ್ಲ ಸ್ಟಾರ್ಟ್ ಆಗೋದು, ಆಯ್ತಾ? ಯಾಕೆ ಅಂದ್ರೆ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು ಇವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ
ಯಾಕಂದ್ರೆ ಡಿಜನರೇಷನ್ ಅಲ್ವಾ ಎಲ್ಲದೂ ಆಗುವಂಥದ್ದು.
ಹಾಂ
ಸೊ ಆಗ ಅದೆಲ್ಲ ಆಟೋಮೆಟಿಕ್ ಆಗಿ ನ್ಯಾಚುರಲ್ ಆಗಿ ಕಡಿಮೆ ಆಗುತ್ತೆ, ಎಲ್ಲರಿಗೂ ಆಗೋದು, ನಿಮಗೆ ಅಂತಲ್ಲ, ಆಯ್ತಾ?
ಹಾಂ
ನೀವು ಅದಕ್ಕೆ ಸಪ್ಲಿಮೆಂಟ್ ತರ, ಸಪ್ಲಿಮೆಂಟ್ ಅಂದ್ರೆ ಏನು, ನೀವು ಕೆಮಿಕಲ್ ತಗೊಂಡು ಸಪ್ಲಿಮೆಂಟ್ ತಗೊಂಡ್ರೆ ದಪ್ಪ ಆಗ್ತಾ ಹೋಗ್ತೀರಿ, ಅದೆಲ್ಲ ಆಗುತ್ತೆ.
ಹಾಂ.
ಸೊ ನಿಮ್ಮ ಫಿಟ್ನೆಸ್ ಅನ್ನು ಮೇಂಟೈನ್ ಮಾಡಬೇಕು, ಜೊತೆಗೆ ನ್ಯೂಟ್ರಿಯೆಂಟ್ಸ್ ಕರೆಕ್ಟ್ ಆಗಿರೋ ತರ ಮಾಡ್ಕೋಬೇಕು. ಸೊ ಆಗ ಏನ್ ಮಾಡ್ಬೇಕು ಅಂದ್ರೆ ಕೆಲವೊಂದು ಗಿಡಮೂಲಿಕೆಗಳ ಸಹಾಯ ನಿಮಗೆ ಬೇಕಾಗತ್ತೆ. ಅದ್ರ ಎಕ್ಸ್ಟ್ರಾಕ್ಷನ್ ತೆಗೆದು ಮಾಡಿದ್ದೀನಿ ಬೋನ್ ಸ್ಟ್ರೆಂತ್ ಅಂತ, specially for ladies actually. So gents ಅಲ್ಲೂ ತುಂಬಾ ಪ್ರಾಬ್ಲಮ್ ಇದ್ದವರಿಗೆಲ್ಲ ಅದನ್ನು ಕೊಡ್ಬೋದು. ಸೊ ವೈಟಮಿನ್ D3 ಇಂದ ಹಿಡಿದು ಎಲ್ಲ ನಾರ್ಮಲ್ ಆಗುತ್ತೆ. ಅದನ್ನ ಒಂದು 3 ತಿಂಗಳು ಕಂಟಿನ್ಯೂಸ್ ಆಗಿ ತಗೋಬೇಕು. ಆಗ ನಿಮ್ಗೆ ಕರೆಕ್ಟಾಗಿ ಎಲ್ಲ ನೋವೆಲ್ಲ ಕಡಿಮೆ ಆಗುತ್ತೆ, ಎನರ್ಜಿ ಲೆವೆಲ್ ಚೇಂಜ್ ಆಗುತ್ತೆ. ಈಗ last year, before last year ಯಾವ ತರ ಇದ್ದೀರಿ, ಯಾವ ತರ ನಿಮ್ಮ ಡಿಜನರೇಷನ್ ಆಗ್ತಿದೆ ಅಂತ ನೋಡ್ಕೋಬೇಕು ನೀವು. ದಿನ ದಿನ ನೀವು ಆರೋಗ್ಯ ಹೆಚ್ಚುತ್ತಾ ಕುಂದುತ್ತಾ, ಸೊ ಅದನ್ನ ಮೇಂಟೈನ್ ಮಾಡ್ಬೇಕಲ್ಲ ಅಟ್ಲೀಸ್ಟ್. ಸೊ ಅದೆಲ್ಲ ಮಾಡ್ತಾ ಬನ್ನಿ, ಖಂಡಿತ ಸರಿ ಹೋಗುತ್ತೆ, ಏನೂ ತೊಂದರೆ ಆಗೋದಿಲ್ಲ, ಓಕೆನಾ?
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ಹಾಂ ನಮಸ್ಕಾರ ಮೇಡಮ್, ನಿಮ್ಮ ಟಿವಿಲಿ ಪ್ರೋಗ್ರಾಮ್ ನೋಡ್ತಾ ಇದ್ದೆ, ಚೆನ್ನಾಗಿ ನಡೆಸ್ಕೊಡ್ತೀರಾ.
Thank you.
Madam, ನಮ್ಮ ಮನೆಯವರಿಗೆ 43 ವರ್ಷ, ಅವ್ರಿಗೆ ಶುಗರ್ ಇದೆ, ಸ್ವಲ್ಪ ಬಲಗಡೆ ಶೋಲ್ಡ್ರು ಪೇಯ್ನ್ ಜಾಸ್ತಿ ಇದೆ ಅಂತಾರೆ ಮೇಡಮ್.
ಎಷ್ಟು ವರ್ಷದಿಂದ ಶುಗರ್ ಇದೆ?
ಹಾಂ, ಶುಗರ್ ಈಗ 8 ವರ್ಷ ಆಯಿತು ಮೇಡಮ್.
8 ವರ್ಷದಿಂದ ಅವ್ರು ಮಾತ್ರೆ ತಗೋತಿದ್ದಾರೆ ಅಲ್ವಾ? ಸೊ ಅಷ್ಟು ಮಾತ್ರೆ ತಗೊಳ್ತಿದ್ರೆ ನಿಮ್ಗೆ ರೀಡಿಂಗ್ ನಾರ್ಮಲ್ ಇರುತ್ತೆ ಅಲ್ವಾ?
ಹಾಂ, ಮಾತ್ರೆ ತೊಗೊತಿದ್ದಾರೆ. ಹಾಂ ಹಾಂ.
ಆದ್ರೆ ಬೇರೆ ಆರ್ಗನ್ ಪ್ರಾಬ್ಲಮ್ ಆಗುತ್ತೆ. ಈಗ ಯಾಕೆ ಭುಜ ನೋವಾಯ್ತು, ಫ್ರೋಸನ್ ಶೋಲ್ಡರ್ ಆಯ್ತು, ಸ್ಟಿಫ್ನೆಸ್ ಸ್ಟಾರ್ಟ್ ಆಯ್ತು?
ಇಲ್ಲ, ಅವ್ರಿಗೆ ಫಸ್ಟು ಎಡಗಡೆ ಭಾಗ ನೋವು ಬಂದಿತ್ತು, ಆಮೇಲೆ ಈಗ ಬಲಗಡೆ ಭಾಗ ಜಾಸ್ತಿ ಪೇಯ್ನ್ ಇದೆ ಮೇಡಮ್.
ಹಾ, ಅದೇ ಯಾಕೆ ಬಂತು? ನರು ಕಂಪ್ರೆಷನ್ ಆಗಿರುತ್ತೆ, ನರಗಳಿಗೆ ಶಕ್ತಿ ಕಡಿಮೆ ಆಗಿರುತ್ತೆ.
ಹಾಂ.
ಹಾಗೇನೆ ಫ್ಯೂಚರ್ ಅಲ್ಲಿ ಹಂಗೆ ಬಿಟ್ಕೊಂಡು ನೀವು ಬರೀ ಶುಗರ್ ಒಂದನ್ನೇ ನೋಡ್ಕೊಂಡು ಕೂತ್ರೆ ಏನಾಗುತ್ತೆ? ಹಾರ್ಟು, ಕಿಡ್ನಿ ಎಲ್ಲದಕ್ಕೂ ಬರ್ಡನ್ ಆಗ್ತಾ ಹೋಗುತ್ತೆ. ನಿಮ್ಮ ಮೆಡಿಕೇಶನ್ ಅನ್ನ ಕಡಿಮೆ ಮಾಡಿ ನ್ಯಾಚುರಲ್ ಆಗಿ ಶುಗರ್ ಲೆವೆಲ್ ಕಂಟ್ರೋಲ್ ಆಗ್ಬೇಕು, ಬೋನಿಗೆ ಮಸಲ್ಗೆ ಸ್ಟ್ರೆಂತ್ ಬರಬೇಕು. ಅದಕ್ಕೆ ಪರ್ಟಿಕ್ಯುಲರ್ ಎಕ್ಸಸೈಸ್ ಇರುತ್ತೆ. ಸೊ ಇಲ್ಲ ತುಂಬಾ ಸ್ಟಿಫ್ ಆಗುತ್ತೆ. ಕೆಲವ್ರು ನೋಡಿದ್ರಲ್ಲ, ಊಟ ಮಾಡಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ, ಕೈಯಿಂದ ಹೀಗೆ ಬಾಯಿವರೆಗೆ ಕೈಯೇ ಹೋಗಲ್ಲ. ಸೊ ಆ ಲೆವೆಲ್ ಸ್ಟಿಫ್ನೆಸ್ ಆಗೋದು ಯಾಕಾಗೋದು? ನೀವು ಕರೆಕ್ಟಾಗಿ ನಿಮ್ಮನ್ನ ನೀವು ಜಡ್ಜ್ ಮಾಡ್ಕೋಬೇಕು. ಮಾತ್ರೆ ತಿಂತಿದ್ದೀನಿ, ಶುಗರ್ ನಾರ್ಮಲ್ ಇದೆ ಅಂತ ಹೇಳ್ತೀರಿ ಅಲ್ವಾ? ಸೊ ಆದ್ರೆ ಎಲ್ಲಿ ಪ್ರಾಬ್ಲಮ್ ಆಗ್ತಿದೆ ಒಳಗಡೆ, ನರು ಡ್ಯಾಮೇಜ್ ಆಗುತ್ತೆ, ಅದು ಕಾಮನ್ ಎಲ್ಲರಿಗೂ ಆಗುತ್ತೆ. ಸೊ ಅದಾಗದೆ ಇರೋ ಹಾಗೆ ಮಾಡ್ಕೋಬೇಕು ಅಂದ್ರೆ ನಿಮ್ಗೆ ಎಕ್ಸಸೈಸ್ ಬೇಕು, ಪ್ರಾಣಾಯಾಮ ಬೇಕು, ಮುದ್ರಾ ಬೇಕು, ಹೀಲಿಂಗ್ ಬೇಕು, ಇದೆಲ್ಲ ಬೇಕು. ಸೊ ಅದ್ರ ಜೊತೆಗೆ ಸ್ಟಾರ್ಟಿಂಗ್ ಅಲ್ಲಿ ಗಿಡಮೂಲಿಕೆಗಳು ಬೇಕು. ನಿಮ್ಗೆ ಈಗ 8 ವರ್ಷದಿಂದ ಅವ್ರು ಮಾತ್ರೆ ತಗೋತಿದ್ದಾರೆ. ಸೊ ನಾವೇನ್ ಮಾಡ್ತೀವಿ, ಒಂದು 3 ತಿಂಗಳವರೆಗೆ ಅವ್ರು ತಗೊಳ್ತಿರ್ತಾರೆ ಮಾತ್ರೆನ, ನಮ್ದು ಕೂಡ ಕೆಲವೊಂದು ಕಷಾಯ ಎಲ್ಲ ಕೊಡ್ತೀನಿ, ಅದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಸೊ ಪ್ಯಾಂಕ್ರಿಯಾಸ್ ಎಲ್ಲ ಆಕ್ಟಿವೇಟ್ ಆಗುತ್ತೆ, ಈ ನೋವೆಲ್ಲ ಕಡಿಮೆ ಆಗುತ್ತೆ, ಸೊ ಫ್ರೀ ಆಗುತ್ತೆ ಬಾಡಿ. ಅವಾಗ ಏನಾಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ, ಇದೇ ಸರಿ ಇದೇ ತಪ್ಪು ಅಂತ ಟೇಪರ್ ಡೌನ್ ಮಾಡ್ತಾ ಬರ್ತೀವಿ. ಎಷ್ಟು ಮಿನಿಮಮ್ ಡೋಸೇಜ್ ಮಾಡ್ತೀವಿ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಸುಸ್ತು ಆಗೋದಿಲ್ಲ, ನೀವು ತೆಳ್ಳಗಾಗೋದಿಲ್ಲ, ಏನೂ ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ಸೊ ಆ ಥರ ನೀವು ಮಾಡ್ಕೊಳ್ಳಿ ಅಂತ ಹೇಳುದು ಎಲ್ರಿಗೂ ಅಷ್ಟೇ. ತುಂಬಾ ತಪ್ಪು ತಿಳುವಳಿಕೆ ಇದೆ, ಅದನ್ನ ಸ್ವಲ್ಪ ಹೊರಗಡೆ ಬರಲೇಬೇಕು. ನೀವು ಹಿಂದಿನ ಕಾಲಕ್ಕೆ ನೀವು ಹೋಗ್ಲೇಬೇಕು, ಹೋದ್ರೇನೆ ನೀವು ಪರ್ಫೆಕ್ಟ್ ಆಗ್ತಾ ಬರ್ತೀರಿ. ಓಕೆನಾ? ನಿಮ್ಗೋಸ್ಕರ ನೀವು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಬೇಕು. ಸದ್ಯಕ್ಕೆ ಅಪಾನ ಮುದ್ರನ್ನ ಪ್ರಾಕ್ಟೀಸ್ ಮಾಡಕ್ಕೆ ಹೇಳಿ. ಇದು ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಜೊತೆಗೆ ಸ್ಟಿಫ್ನೆಸ್ ಅದೆಲ್ಲ ಆಗ್ತಾ ಇರೋದ್ರಿಂದ ಪೃಥ್ವಿ ಇದನ್ನ ಪ್ರಾಕ್ಟೀಸ್ ಮಾಡಕ್ಕೆ ಹೇಳಿ. ಓಕೆನಾ? ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಮೇಡಮ್ ನಮಸ್ತೆ, ನನ್ನ ಹೆಸರು ಲಿಖಿತಾ.
ಹಾ ಹೇಳಿ. ನಮಸ್ತೆ.
ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ.
ಹೌದಾ? ಎಷ್ಟು ವರ್ಷದಿಂದ ಮಾತ್ರೆ ತಗೋತಿದ್ದೀರಿ?
ಆಲ್ಮೋಸ್ಟ್ 3-4 ಇಯರ್ಸಿಂದ, 3 ಇಯರ್ಸಿಂದ ತಗೋತಿದ್ದೀನಿ.
3-4 ಇಯರ್ಸ್ ಇಂದ ತಗೋತಿದ್ರಿ. ನಿಮ್ಮ ಸಿಂಪ್ಟಮ್ ಹೇಗಿದೆ ಹೇಳಿ ಈಗ?
ಸಿಮ್ಟಮ್ಸ್ ಅಂತ ಅಂದರೆ ನಂದು ವೆಯ್ಟ್ ಏನು ಗೇನ್ ಆಗಿಲ್ಲ, ವೆಯ್ಟ್ ಲಾಸ್ ಆಗಿಲ್ಲ, ನಾರ್ಮಲಲ್ಲೇ ಇದೆ.
ಓಕೆ,
48, 49 ಕಿಲೋ ಇದ್ದೀನಿ.
ಅಂದ್ರೆ ಕಡಿಮೆನೇ ಇದ್ದೀರಿ, ವೆರಿ ಗುಡ್. ಮತ್ತೆ
ಅದಾದಮೇಲೆ ಪೀರಿಯಡ್ಸ್ ಟೈಮಲ್ಲಿ ನಾನು ಮುಂಚೆ 2 ಇಯರ್ಸ್ ಬ್ಯಾಕ್ ಚೆಕ್ ಮಾಡಿಸಿದಾಗ ಯುಟೆರಸಲ್ಲಿ ಸ್ಮಾಲ್ ವಾಟರ್ ಬಬಲ್ಸ್ ಇದೆ ಅಂತ ಡಾಕ್ಟರ್ ಹೇಳಿದರು.
ಓಕೆ.
ಅದಾಗಿ ಟ್ಯಾಬ್ಲೆಟ್ಸ್ ಕೊಟ್ಟರು, ನಾನು ಮೆಡಿಕೇಷನಲ್ಲಿದ್ದೆ. ಅದಾಗಿ ಒಂದು 6 ಮಂತ್ಸಿಗೆ ಮತ್ತೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ ಇಲ್ಲ ಅಂತ ಹೇಳಿದರು. ಬಟ್ ಸ್ಟಿಲ್ ಪೀರಿಯಡ್ಸ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರುತ್ತೆ. ನಾನು ಟ್ಯಾಬ್ಲೆಟ್ ತಗೊಳ್ಳೋ ತನಕ ಕಂಟ್ರೋಲ್ ಆಗೋದೇ ಇಲ್ಲ.
ಹ್ಮ್
ನಾನು ಏನೇ ಥರ ಎಕ್ಸಸೈಸ್ ಮಾಡಿದ್ರೂ, ಹಾಟ್ ವಾಟರ್ ಬ್ಯಾಗ್ಸ್ ಸ್ಟಮಕ್ ಮೇಲೆ ಇಟ್ಕೊಂಡ್ರೂ ಕಡಿಮೆ ಆಗಲ್ಲ.
ಹ್ಮ್ ಏನ್ ಮಾಡಿದ್ರು ವರ್ಕ್ ಆಗ್ತಿಲ್ಲ.
ಟ್ಯಾಬ್ಲೆಟ್ ತಗೊಂಡ್ರೆ ಮತ್ತೆ ಕಡಿಮೆ ಆಗುತ್ತೆ.
ಆಗಲ್ಲ ಅದು, ಯಾಕೆಂದ್ರೆ ಒಳಗಡೆ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನೀವು ತಗೊಳ್ಳೋ ಮಾತ್ರೆ ಕೂಡ ಸೈಡ್ ಎಫೆಕ್ಟ್ ಇರುತ್ತೆ, ನೀವು ಡಲ್ ಆಗ್ತಿರ್ತೀರಿ, ಅದೆಲ್ಲ ಯೋಚನೆ ಮಾಡಬೇಕು ಆಯ್ತಾ. ಈಗ 3-4 ಇಯರ್ಸ್ ಆಗಿದ್ದು ಅಂತ ಹೇಳಿದ್ರೆ ನಿಮ್ಗೆ 100% ಮಾತ್ರೆನ ನಿಲ್ಲಿಸ್ಬೋದು. ಯಾಕಂದ್ರೆ ನ್ಯಾಚುರಲ್ ಹೀಲಿಂಗಲ್ಲಿ ಥೈರಾಯ್ಡನ್ನು ಕಂಟ್ರೋಲ್ ಮಾಡ್ಬೋದು. ಈಗ TSH level correct ಇರಬೇಕು, ಅದು ಒಂದು 6, 7, 8 ಏನೇ ಹೋದ್ರೂ ಅದಕ್ಕೂ ಕೂಡ ಮಾತ್ರೆ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಆಲ್ರೆಡಿ ಈಗ ಅಷ್ಟ್ರ ಒಳಗಡೆನೇ ಇರುತ್ತೆ ನನ್ನ ಪ್ರಕಾರ. ಸೊ ಆಗ ನೀವು ಅನ್ನೆಸೆಸರಿ ಮೆಡಿಕೇಶನ್ ಬೇಕಿರೋದಿಲ್ಲ. ಸ್ಟಾರ್ಟಿಂಗಲ್ಲಿ 50% ರೆಡ್ಯೂಸ್ ಮಾಡಿ ಆಮೇಲೆ ನಿಧಾನ ಕಡಿಮೆ ಮಾಡೋಣ. ಇಲ್ಲ ಅಂದ್ರೆ ನಿಮ್ಮ ಬ್ರೈನ್ ಸೆಲ್ ಮೇಲೆ ಕೂಡ ಆ್ಯಕ್ಟ್ ಮಾಡುತ್ತೆ. ಯಾಕಂದ್ರೆ ಪಿಟ್ಯುಟರಿ ಗ್ಲ್ಯಾಂಡ್ ಏನು ಮಾಡುತ್ತೆ, ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ಉತ್ಪತ್ತಿ ಮಾಡೋದೇ ಇಲ್ಲ. ಸೊ ಕಂಪ್ಲೀಟ್ ನಿಲ್ಸಾಗಿ ಡೈರೆಕ್ಟ್ ಎಲ್ಲಿ ಎಫೆಕ್ಟ್ ಆಗುತ್ತೆ ಲೇಡೀಸಿಗೆ, ಯೂಟ್ರಸ್ ಎಫೆಕ್ಟ್ ಆಗುತ್ತೆ. ಸೊ ಅದೆಲ್ಲ ಯೋಚನೆ ಮಾಡಿಕೊಂಡು ನ್ಯಾಚುರಲ್ ವೇನಲ್ಲಿ ಸರಿ ಮಾಡ್ಕೋಬೇಕು. ಅದೊಂದು ದೊಡ್ಡ ಇಶ್ಯೂನೂ ಅಲ್ಲ, ನಿಮ್ಮನ್ನು ಕಂಪ್ಲೀಟ್ ಸರಿ ಮಾಡ್ಬೋದು. ಒಂದ್ಸಲ ನೀವು ಬರೋದು ಒಳ್ಳೇದು, ಇಲ್ಲ ಅಂದ್ರೆ ಆನ್ಲೈನಲ್ಲಿ ತಗೊಳ್ಳಿ. ಸದ್ಯಕ್ಕೆ ಶಂಖ ಮುದ್ರ ಇದೆಷ್ಟು ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ ಅಂದ್ರೆ ಎಷ್ಟೋ ಜನ, ಲಕ್ಷಾಂತರ ಜನ ಬರೀ ನಾನು ಹೇಳೋದನ್ನ ಕೇಳ್ಕೊಂಡು ಮನೇಲೇ ಮಾಡ್ಕೊಂಡು ಮನೇಲೇ ಸರಿಯಾಗಿದ್ದಾರೆ. ಸೊ ನನ್ನ ಹತ್ರ ಎಷ್ಟೋ ಜನ ಬಂದೂ ಇಲ್ಲ, ಅಟ್ಲೀಸ್ಟ್ ಫೀಡ್ಬ್ಯಾಕ್ ಹೇಳಿ ಅಂತೀನಿ, ಚೆನ್ನಾಗಾಗಿದ್ದೀನಿ ಅಂತ ಅದು ಹೇಳೋದಿಲ್ಲ. ಸೊ ನೀವು ಶಂಖ ಮುದ್ರನ ಪ್ರಾಕ್ಟೀಸ್ ಮಾಡಿ 30 ನಿಮಿಷ 40 ನಿಮಿಷ ಹತ್ರ. ಬಟ್ ಇಲ್ಲಿ ಏನಾಗುತ್ತಂದ್ರೆ ಮಾತ್ರೆನ ಬಿಡಬೇಕು ಅಂದಾಗ ನೀವು ಒಂದ್ಸಲ ಬರೋದು ಒಳ್ಳೇದು. ಯಾಕಂದ್ರೆ ಇಲ್ಲಿ ಕೆಲವೊಂದು ಪರ್ಟಿಕ್ಯುಲರ್ ಮಸಾಜಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ. ಒಂದ್ಸಲ ಗೈಡೆನ್ಸ್ ತಗೊಂಡು ನೀವು ಮನೆಯಲ್ಲಿ ಮತ್ತೆ ಪ್ರಾಕ್ಟೀಸ್ ಮಾಡ್ಬೋದು, ಪದೇ ಪದೇ ಬರಬೇಕಾಗಿ ಇರೋದಿಲ್ಲ. ಓಕೆನಾ? ಸಾಧ್ಯ ಆದ್ರೆ 31ನೇ ತಾರೀಕು, ಸೊ ಅವತ್ತು ನಿಮ್ಗೆ ಹೀಲಿಂಗ್ ಇರುತ್ತೆ. ಈಗ ಥೈರಾಯ್ಡಿಗೆ ಸಂಬಂಧಪಟ್ಟಂದ್ರೆ ವಿಶುದ್ಧ ಚಕ್ರ ಆ ಥರ ಎಲ್ಲ ಬೇರೆ ಬೇರೆ ಥರ ಡಿಫ್ರೆಂಟ್ ಹೀಲಿಂಗ್ ಇರುತ್ತೆ, ಡಿಫ್ರೆಂಟ್ ಬೀಜ ಮಂತ್ರಗಳಿರುತ್ತೆ, ಮೈಂಡ್ನ ಅಲ್ಫಾ ಸ್ಟೇಟಿಗೆ ತಗೊಂಡೋಗೋದಿರುತ್ತೆ, ಕಂಪ್ಲೀಟ್ ಬಾಡಿ ಅವೇರ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅದೆಲ್ಲ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಪ್ರತಿಯೊಬ್ಬನಿಗೂ ನೀಡ್ ಅಂತ ಹೇಳ್ಬೋದು, ಅಷ್ಟು ಪವರ್ಫುಲ್ ಹೀಲಿಂಗ್ ಟೆಕ್ನಿಕ್ ಅದು. ಸೊ ಅದೆಲ್ಲ ಒಂದ್ಸಲ ತಗೊಂಡ್ರೆ ತುಂಬಾನೇ ಒಳ್ಳೇದು. ಇಲ್ಲ ನಾನು ಮನೆಯಲ್ಲೇ ಮಾಡ್ತಾ ಹೋಗ್ತೇನೆ ಅಂದ್ರೆ ನಿಮ್ಗೆ ಹೇಳ್ಕೊಟ್ಟಿರ್ತೀವಿ, ಅದನ್ನ ಫಾಲೋ ಮಾಡಿ ಆಯ್ತಾ. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಬೇಕು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ತೆ.
ಹಲೋ, ಹಾಂ ನಮಸ್ತೆ ಮೇಡಮ್.
ಏನಾಗಿದೆ?
ಹಾಂ, ನಮ್ಮ ಮಗಳು ರಕ್ಷಿತಾ ಅಂತ ಮೇಡಮ್, 15 ವರ್ಷ ಈಗ.
ಓಕೆ,
ಬಿಳಿ ಕೂದಲಾಗಿದೆ ಮೇಡಮ್.
ಅದು ಬಾಲನೆರೆ ಅಂತ ಹೇಳ್ತೀವಿ. ಕೆಲವರಿಗೆ ಬಿಳಿ ಕೂದಲು ಬೇಗ ಮಕ್ಕಳಲ್ಲೇ ಸ್ಟಾರ್ಟ್ ಆಗುತ್ತೆ, ಅದು ತುಂಬಾ ಜಾಸ್ತಿ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ಬೋದು ಅಷ್ಟೇನೆ.
ಹಾಂ
ಸೊ ಕೆಲವರಲ್ಲಿ ತುಂಬಾ ತಕ್ಷಣ ಕಪ್ಪಾಗೋದಿಲ್ಲ ನಮ್ದ್ರಲ್ಲಿ ಆಯ್ತಾ.
ಹಾಂ
ಯಾಕೆಂದ್ರೆ ನಾವು ಕೆಮಿಕಲ್ ಹಾಕೋದಿಲ್ಲ. ಕೆಮಿಕಲ್ ಹಾಕಿದ್ರೆ ಮಾತ್ರ ನಿಮಗೆ ಕಪ್ಪಾಗುತ್ತೆ, ಬಟ್ ಅದು ನ್ಯಾಚುರಲ್ ಅಲ್ಲ, ಆಮೇಲೆ ಮತ್ತೆ ಬಿಳಿನೇ ಆಗೋದು ಅಲ್ವಾ.
ಹಾಂ ಹಾಂ
ಸೊ ನಮ್ದ್ರಲ್ಲಿ ಕೆಲವೊಂದು ಭೃಂಗರಾಜ ಎಲ್ಲ ಕೇಳಿರ್ಬೋದು, ಅದನ್ನೆಲ್ಲ ಕಾಂಬಿನೇಷನ್ ಮಾಡಿ ಎಣ್ಣೆ ಅದು ಇದು ಪ್ರಿಪೇರ್ ಮಾಡಿ ಕೊಡ್ತೀವಿ.
ಹಾಂ
ಸೊ ಸ್ವಲ್ಪ ಮಟ್ಟಿಗೆ ಮಬ್ಬಾಗೋದು ಅಂತಾರಲ್ವಾ, ಗೊತ್ತಾಗೋದಿಲ್ಲ ಕಪ್ಪು ತರ.
ಹಾಂ
ಸೊ ಅಂದ್ರೆ ಬಿಳಿ ತರ ಕಾಣಲ್ಲ, ತುಂಬಾ ಕಪ್ಪು ಆಗೋದಿಲ್ಲ, ಆ ತರ ಮಾಡ್ಕೊಡ್ತೀನಿ.
ಹಾಂ
ಸೊ ಅದು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಆಯಿಲ್ ಎಲ್ಲ ಯೂಸ್ ಮಾಡ್ಬೇಕು. ಹೇರಿಗೆ ಏನು ಡ್ಯಾಮೇಜು ಆಗೋದಿಲ್ಲ, ವೈಟ್ ಕೂಡ ಅಷ್ಟೊಂದು ಕಾಣಿಸೋದಿಲ್ಲ, ಅಷ್ಟಂತೂ ಮಾಡ್ಕೊಡ್ಬೋದು. ಓಕೆನಾ?
Okay madam.
ಮತ್ತೆ ಹೇಳಿ ಹೇಳಿ.
ಆಮೇಲೆ ನಮಗೆ ಮೇಡಮ್ ಇದು ಗಂಟ್ಲು ಒಂದೊಂದ್ಸರಿ ನೋವು ಬರುತ್ತೆ ಮೇಡಮ್.
ಹಾ ಹಾ
ಅಂದ್ರೆ ಉಸಿರಾಡಕ್ಕೆ ತೊಂದರೆ ಆಗುತ್ತೆ, ನೈಟ್ ಮಲಗಿದಾಗೆ ಕೆಮ್ಮು ಬರುತ್ತೆ. ಆಮೇಲೆ ಎಡಗಡೆ ಏನು ನೋವಿರಲ್ಲ, ಬಲಗಡೆ ಭುಜ ಕೆಳಗೆ ಎದೆ ಎಲ್ಲ ನೋವು ಬರುತ್ತೆ.
ನಿಮ್ಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಇರುತ್ತೆ, ಆಯ್ತಾ? ಮತ್ತೆ ಕೆಲವೊಂದು ಶ್ವಾಸನಾಳದಲ್ಲೂ ಪ್ರಾಬ್ಲಮ್ ಇರ್ಬೋದು, ಇನ್ಫ್ಲಮೇಷನ್ ಅಂತ ಹೇಳ್ತಾರೆ, ಒಳಗಡೆ ಊತ ಬರುತ್ತೆ, ಅದು ಕನ್ಸ್ಟ್ರಿಕ್ಟ್ ಆಗುತ್ತೆ, ಅದೇ ಪ್ರಾಬ್ಲಮ್ ಆಗಿರೋದು ನಿಮ್ಗೆ. ಸೊ ನಿಮ್ಗೆ ಓವರ್ ಆಲ್ ಆಗಿ ಅದನ್ನ ತುಂಬಾ ಈಸಿಯಾಗಿ ಸರಿ ಮಾಡ್ಬೋದು, ದೊಡ್ಡ ಪ್ರಾಬ್ಲಮ್ ಅಲ್ಲ. ಬಟ್ ನೀವು ಬರಬೇಕು, ಒಂದ್ಸಲ ಬಂದ್ರೆ ಬೆಟರ್ ಅಂತ ಅನ್ಕೊಳ್ತೀನಿ. ಸಾಧ್ಯ ಆದ್ರೆ 31ನೇ ತಾರೀಕಿಗೆ Appointment ಅನ್ನ ತಗೊಳ್ಳಿ, ಓಕೆನಾ? ಈಗ ನನ್ನ ಹತ್ರ ಬಂದ ನಂತರ ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿ ಹೀಲ್ ಆಗ್ತಾರೆ, ಎಷ್ಟು ಒಳ್ಳೆ ರಿಸಲ್ಟ್ ಕೊಡ್ತಾರೆ, ಸೊ ಅದನ್ನ ಅವರು ಹೇಳ್ತಾರೆ, ನೋಡೋಣ ಬನ್ನಿ.
ಜಾತ ಅಂತ ನಾನು ಬೆಂಗಳೂರು ಪೀಣ್ಯದಿಂದ ಬಂದಿದ್ದೇನೆ. ನನಗೆ ಫೈಬ್ರಾಯ್ಡ್ ಇತ್ತು, ಅದಕ್ಕೆ ನಾನು ತುಂಬ ಭಯ ಪಟ್ಕೊಂಡಿದ್ದೆ. ಇಲ್ಲಿ ಬಂದಮೇಲೆ ಮೇಡಮ್ ಹತ್ರ ಟ್ರೀಟ್ಮೆಂಟ್ ತಗೊಂಡೆ. 3 ಸೆಂಟಿಮೀಟರ್ ಇತ್ತು ಮೊದಲೇ, ಇವಾಗ ಅದು ಫುಲ್ ಕರಗಿದೆ, ಎಲ್ಲಾನು ನಾರ್ಮಲ್ ಆಗಿದೆ. ತಗೊಂಡು 3 ತಿಂಗಳಲ್ಲಿ ಅದು ಫುಲ್ ಕರಗಿದೆ. ನನಗೆ ತುಂಬ ಖುಷಿ ಆಯಿತು. ಲತಾ ಶೇಖರ್ ಮೇಡಮ್ಗೆ ತುಂಬ ತುಂಬ ಧನ್ಯವಾದ.
ಶಾರದಮ್ಮ ಅಂತ. ನಾವು ಕೆಂಗೇರಿ ಹತ್ರ ಮಲತಳ್ಳಿ ಕೆಂಗುಂಟೆಯಿಂದ ಬರ್ತಾ ಇದ್ವಿ. ಇಲ್ಲಿಗೆ ಬಂದು ನನಗೆ 3 ತಿಂಗಳಾಯ್ತು. 3 ತಿಂಗಳ ಹಿಂದೆ ನಾನು ಹೋಗಿ ESIಲಿ ತೋರಿಸ್ದೆ. ಅವರು ಇಲ್ಲ, ನಿಮಗೆ ದೊಡ್ಡ ಆಪ್ರೇಷನ್ ಆಗಬೇಕು, ಗರ್ಭಕೋಶ ತೆಗಿಬೇಕು ಅಂತ ಅಂದರು. ನನಗೆ ತುಂಬ ಭಯ ಆಗಿತ್ತು. ಹಿಂಗೆ ಯಾರೋ ಪರಿಚಯಸ್ಥರು ನನಗೆ ಈ ಲತಾ ಶೇಖರ್ ಅವ್ರದ್ದು ಫೋನ್ ನಂಬರ್ ಕೊಟ್ಟರು. ಬಂದು ಮೇಡಮ್ ಸಿಕ್ಕಿರು. ಮೇಡಮ್ ಸಿಕ್ಕಿ ಎಲ್ಲ ಕೇಳ್ಕೊಂಡ್ರು, ರಿಪೋರ್ಟ್ ಎಲ್ಲ ನೋಡಿರು. ಏನು ಆಪ್ರೇಷನ್ ಮಾಡಿಸ್ಕೊಂಬೇಡಮ್ಮ, ನಮ್ಮಲ್ಲೇ ಔಷಧಿ ಕೊಡ್ತೀವಿ, ಹುಷಾರಾಗುತ್ತೆ ಅಂತ ನನಗೆ ಭರವಸೆ ಕೊಟ್ಟರು. ತಗೊಂಡೆ, 3 ತಿಂಗಳಾಯ್ತು. 9ನೇ ತಾರೀಕು ಬಂದರೆ 3 ತಿಂಗಳು ತುಂಬುತ್ತೆ. ಆವಾಗಿಲ್ಕು ನನಗೆ ಮಂಡಿ ನೋವು, ಗರ್ಭಕೋಶದ್ದು ಏನು ತೊಂದರೆ ಇಲ್ಲ, ನಂಗೆ ತುಂಬಾ ಚೆನ್ನಾಗಾಗಿದ್ದೀನಿ. ಮಂಡಿ ನೋವು ಇತ್ತು ಸುಮಾರು ನನ್ಗೆ ಆಗ್ಲೇ ಒಂದು 15 ವರ್ಷದಿಂದನೂ ಇತ್ತು ಮಂಡಿ ನೋವು. ಶಾಪ್ಗೆಲ್ಲ ತೋರಿಸ್ದೆ, ಮಾತ್ರೆಯಿಂದ ಕಡಿಮೆ ಆಗೋದು ಇದ್ದಂತೆ ತಿರ್ಗಾ ಮತ್ತೆ ಬರ್ತಾ ಇತ್ತು. ನಾನು ಹುಬ್ಳಿಯಿಂದ ಔಷಧಿ 1100 ರೂಪಾಯಿ ಕೊಟ್ಟು ಅಲ್ಲಿಂದ ತರ್ಸ್ಕೊಂಡು ಕುಡಿತಾ ಇದ್ದೆ. ಅದು ಕುಡ್ದಾಗ ಕಡಿಮೆ ಆಗೋದು, ತಿರ್ಗಾ ಮತ್ತೆ ಬರೋದು. ಅದರಲ್ಲಿ ತುಂಬಾ ನಾನು ನೋವು ತಿಂತಾ ಇದ್ದೆ. ಇವಾಗ ಅದು ಕಡಿಮೆ ಆಗಿದೆ. ಆಮೇಲೆ ಶುಗರ್ ಇತ್ತು, ಶುಗರ್ ನಾರ್ಮಲ್ ಕ್ರೇಸಿಂಗ್ ಇನ್ನೇನು ಬರೋ ಮೂಮೆಂಟಲ್ಲಿ ಇತ್ತು. ಅವ್ರು ಹೇಳಿದ ಥರ ಅದಕ್ಕೂ ಔಷಧಿ ಕೊಟ್ಟರು, ಅದನ್ನು ತಗೊಂಡೆ ನಾನು. ಇವಾಗ ಏನು ಇಲ್ಲ. ಏನು ಮುಂಚೆ ನಾನು ಸ್ವೀಟ್ ತಿಂತಾ ಇರಲಿಲ್ಲ, ಅನ್ನ ತಿಂತಾ ಇರಲಿಲ್ಲ, ಎಲ್ಲ ಡಯಟಲ್ಲಿ ಇದ್ದೆ. ಇವಾಗ ಏನು ಎಲ್ಲ ತಿಂತಾ ಇದ್ದೀನಿ, ನನಗೇನು ತೊಂದರೆ ಇಲ್ಲ. ಚೆನ್ನಾಗಿ ನಿದ್ದೆ ಬರುತ್ತೆ, ಚೆನ್ನಾಗಿ ಓಡಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಕೊಂಡು ಆರಾಮಾಗಿದ್ದೀನಿ. ದೊಡ್ಡ ಆಪ್ರೇಷನ್ ಏನೋ ಮಾಡಿಸ್ಕೊಂಡಿದ್ರೆ ನಾನು ಕೆಲಸ ಬಿಟ್ಟು ಮನೇಲಿರ್ಬೇಕಾಗಿತ್ತು.
ನನಗೆ ಆ ಬಿಡೋ ಸ್ಟೇಜು ನನಗಿರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬ ಒಳ್ಳೇದಾಗಿದೆ. ಮೇಡಮ್ಗೆ ನಾನು ಯಾವಾಗ ಚಿರಋಣಿ. ನಾನು ಕೇಳಿದವ್ರಿಗೆಲ್ಲ ನಾನು ಮೇಡಮ್ ಹೆಸರು ಹೇಳ್ಕೊಂಡು ನಾನು ಇವತ್ತು ಕೆಲಸ ನಾನು ಮಾಡ್ಕೊತಾ ಇದ್ದೀನಿ ಅಂತ ನಂಗೆ ತುಂಬ ಸಂತೋಷ ಆಗಿದೆ. ದೇವರು ಅವ್ರಿಗೆ ಚೆನ್ನಾಗಿ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ತೀನಿ.
ತಾರಾ ಅಂತ ಹೇಳಿ ನನಗೆ PCOD ಮತ್ತು ಫೈಬ್ರಾಯ್ಡ್ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಅದಕ್ಕೆ ಆಪ್ರೇಷನ್ಗೆ ಎರಡು ಕಡೆ ಆಪ್ರೇಷನ್ ಮಾಡಿ ಅಂತ ಹೇಳಿದರು ನನಗೆ ಡಾಕ್ಟರ್ಸು. ಯುಟ್ರಸ್ ರಿಮೂವ್ ಮಾಡಬೇಕು ಅಂತ ಹೇಳಿದರು. ನಾನು ಟಿವಿಯಲ್ಲಿ ಡಾಕ್ಟರ್ ಲತಾ ಶೇಖರ್ ಅವ್ರನ್ನ ಪ್ರೋಗ್ರಾಮ್ ನೋಡಿ ಇಲ್ಲಿ ಬಂದೆ. 3-4 ತಿಂಗಳಾಯಿತು ಮೆಡಿಸಿನ್ಸ್ ತಗೊಂಡು. ಈಗ ಏನು ಪ್ರಾಬ್ಲಮೇ ಇಲ್ಲ, ಇವಾಗ ನಾರ್ಮಲ್ ಆಗಿದ್ದೀನಿ ನಾನು. ತುಂಬ ಡಾಕ್ಟರ್ಗೆ thanks ಹೇಳ್ತಾ ಇದ್ದೀನಿ. ಎಲ್ಲರೂ ಬಂದು ಇಲ್ಲಿ ಮೆಡಿಸಿನ್ಸ್ ತಗೊಳ್ಳಿ, ಯೋಗದ ಇದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದು.
ನನ್ನ ಹೆಸರು ಉಷಾ ಅಂತ ಹೇಳಿ, ನಾನು ಮಂಡ್ಯದಿಂದ ಬಂದಿದ್ದೀನಿ. ನನಗೆ PCOD ಸಮಸ್ಯೆ ಇತ್ತು, ಮತ್ತೆ ನನ್ಗೆ ಥಿಕ್ನೆಸ್ ಇತ್ತು, ಅಂದ್ರೆ 11 ಸೈಜ್ ಇತ್ತು, ಇವಾಗ 5 ಸೈಜ್ ಬಂದಿದೆ, ಕಡಿಮೆ ಆಗಿದೆ. ಮತ್ತೆ ಪೀರಿಯಡ್ಸ್ ಎಲ್ಲ ನಾರ್ಮಲ್ ಆಗಿದೆ. ಮತ್ತೆ PCOD ಸಮಸ್ಯೆ ಇರೋರು ಯಾವುದೇ ಒಂದು ಸಮಸ್ಯೆ ಇದ್ರೂ ಲತಾ ಶೇಖರ್ ಮೇಡಮ್ ಅವ್ರನ್ನ ಬಂದು ಭೇಟಿ ಮಾಡಿದ್ರೆ ಗುಣ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ಗೂ ಗುಣ ಆಗಿದೆ, ಹಾಗೆ ಅದಕ್ಕೋಸ್ಕರ ಲತಾ.
ಹಲವು ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಕಳೆದ 2 ದಶಕಗಳಿಂದ ಸಮಗ್ರ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯಿಂದ ಸೂಕ್ತವಾದ ಫಲಿತಾಂಶ ಆಧಾರಿತ ಚಿಕಿತ್ಸೆಯನ್ನು ನೀಡುತ್ತಾ ಜನಸಾಮಾನ್ಯರಿಗೆ ರಾಸಾಯನಿಕಯುಕ್ತ ಮಾತ್ರೆ ಮುಕ್ತ ಜೀವನ ಶೈಲಿಯನ್ನು ಕಲ್ಪಿಸಿಕೊಡುತ್ತಾ ಬಂದಿರುವ ವೈದ್ಯ ಧನ್ವಂತರಿ ಖ್ಯಾತಿಯ ಡಾಕ್ಟರ್ ಲತಾ ಶೇಖರ್ ರವರ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯನ್ನೊಳಗೊಂಡ ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರದ ನೈಸರ್ಗಿಕ ಚಿಕಿತ್ಸಾ ವಿಧಾನದಲ್ಲಿ ಪರಿಣಾಮಕಾರಿ ಫಲಿತಾಂಶದ ಜೊತೆಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಸರಳ ಪರಿಹಾರ ಕಂಡುಕೊಳ್ಳಬಹುದು. ಪ್ರಾಚೀನ ಪಾರಂಪರಿಕ ಚಿಕಿತ್ಸೆಯಿಂದ ಆರೋಗ್ಯ ವೃದ್ಧಿಸಿಕೊಳ್ಳಲಿಚ್ಛಿಸುವ ಆಸಕ್ತರು ಮಾರ್ಚ್ 31ರಂದು ನಡೆಯುವ ಕಾರ್ಯಾಗಾರದಲ್ಲಿ ನೋಂದಾಯಿಸಿಕೊಂಡು ಯಾವುದೇ ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬಹುದು. ಕಾರ್ಯಾಗಾರದಲ್ಲಿ ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದ ಮುದ್ರಾ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಹಾಗೂ ಸುಮಾರು 16 ಬಗೆಯ ನೈಸರ್ಗಿಕ ಚಿಕಿತ್ಸಾ ಕ್ರಮಗಳನ್ನು ಅಳವಡಿಸಲಾಗುತ್ತದೆ. ಕಾರ್ಯಾಗಾರದಲ್ಲಿ ಭಾಗಿಯಾಗಿ ತಮ್ಮ ಯಾವುದೇ ಬಗೆಯ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಲು ಹಾಗೂ ಮಾಹಿತಿಗಾಗಿ ಸಂಪರ್ಕಿಸಿ 9740410450 ಅಥವಾ 8660518164. ಕಾರ್ಯಾಗಾರದ ವಿಳಾಸ: ಮಾತಾಜಿ ವೈದ್ಯ ಧನ್ವಂತ್ರಿ ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಸಮಗ್ರ ಚಿಕಿತ್ಸಾಲಯ, Girinagara, ಬೆಂಗಳೂರು. ಚಿಕಿತ್ಸೆ ಪಡೆದವರ ಫಲಿತಾಂಶವನ್ನು ವೀಕ್ಷಿಸಲು ಮಾತೃಸ್ಪಂದನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ, ಎಷ್ಟು ಖುಷಿ ಆಗತ್ತಲ್ವಾ? ಅದಕ್ಕೆ ಹೇಳೋದು. ಸೊ ಎಷ್ಟು ಮಹಿಳೆಯರಲ್ಲಿ ಎಷ್ಟೊಂದು ಪ್ರಾಬ್ಲಮ್ ಇರುತ್ತೆ, ಎಷ್ಟೊಂದು ಹೇಳ್ಕೊಡಕ್ ಆಗೋದೇ ಇಲ್ಲ, ಯಾರಿಗೂ ಹೇಳ್ಕೊಳ್ತಾ ಇರಲ್ಲ, ಹಾಗೇನೆ ಸಫರ್ ಮಾಡ್ತಿರ್ತಾರೆ. ಸೊ ವೈಟ್ ಡಿಸ್ಚಾರ್ಜ್ ಇರುತ್ತೆ, ಅಲ್ಲೆಲ್ಲ ಇಚ್ಚಿಂಗ್ ಇರುತ್ತೆ, ಇನ್ಫೆಕ್ಷನ್ ಎಷ್ಟು ದಿನದಿಂದ, 1 ವರ್ಷ ಆಯ್ತು, 2 ವರ್ಷ ಆಯ್ತು, ನನ್ಗೆ ಫುಲ್ ಶಾಕ್ ಆಗ್ತಾ ಇರುತ್ತೆ. ಇಷ್ಟು ದಿನ ಆದ್ರೂ ನೀವೇನ್ ಮಾಡ್ತಾ ಇದ್ದೀರಿ? ಏನೋ ಆಂಟಿಬಯೋಟಿಕ್ಸ್ ತಿಂತಾರೆ, ಅಲ್ಲೇ ಸ್ಟಾಪ್ ಆಗುತ್ತೆ, ಮತ್ತೆ ಅದೇ ತರ ಅನುಭವಿಸ್ತಾ ಇರ್ತಾರೆ. ಸೊ ಇಲ್ಲಿ ನೀವು ತಿಳ್ಕೊಬೇಕು, ಒಂದ್ಸಲ ಕರೆಕ್ಟಾಗಿ ಬಾಡಿ ಕ್ಲೆನ್ಸ್ ಮಾಡಿದ್ರೆ ಇದು ಯಾವ ತೊಂದರೆ ಮತ್ತೆ ವಾಪಸ್ ಬರೋದಿಲ್ಲ. ಸೊ ಬ್ಲಡ್ ಪ್ಯೂರಿಫೈ ಮಾಡಬೇಕು, ಬಾಡಿ ಕ್ಲೆನ್ಸ್ ಮಾಡಬೇಕು, ಈ ತರ. ಮತ್ತೆ ಮೆನ್ಸ್ಟ್ರೇಷನ್ ಅಲ್ಲಿ ಡಿಸಾರ್ಡರ್ ಇದ್ರೆ ಏನಾಗುತ್ತೆ? ಸೊ ಕಂಪ್ಲೀಟ್ ಆಗಿ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಆಪರೇಷನ್ ಮಾಡಿ ತೆಗೆದು ಹಾಕೊಂಡ್ರೆ ಚೆನ್ನಾಗಿರ್ತಾರ? ಅವ್ರನ್ನ ಜಸ್ಟ್ ಹೋಗಿ ನೀವು ಮಾತಾಡ್ಸಿ. ಸೊ ನನ್ನ ಮಾತು ಕೇಳೋದು ಬೇಡ, ಆಪರೇಷನ್ ಮಾಡಿದವ್ರನ್ನ ಹೋಗಿ ಮಾತಾಡ್ಸಿ. ಸೊ ಜಸ್ಟ್ ತಿಳ್ಕೊಳ್ಳಿ ನೀವು, ನಿಮ್ಗೆ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಜಸ್ಟ್ ತುಂಬಾ ಸಿಂಪಲ್ ಆಗಿ ನೀವು ಮನೇಲಿ ಮಾಡುವಂಥದ್ದು, ಯಾವುದೇ ರೀತಿ ನೋವಿರಲ್ಲ ಅಲ್ವಾ? ಸೊ ನೋವೇ ಇರಲ್ಲ ಅಂದ್ರೆ ಎಷ್ಟು ಖುಷಿ, ಭಯ ಇರಲ್ಲ. ಸೊ ಅದನ್ನ ಫಾಲೋ ಮಾಡಿಬಿಟ್ಟು ನಿಮ್ಮನ್ನ ನೀವು ಸರಿ ಮಾಡ್ಕೊಳ್ಳಿ.